ಇನ್ನು ಇತರೆ ರಾಜ್ಯಗಳಲ್ಲಿ ಸಮೀಕ್ಷೆಯ ರಿಪೋರ್ಟ್ ಹೇಗಿದೆ, ಯಾವ್ಯಾವ ರಾಜ್ಯದಲ್ಲಿ ಯಾರ್ಯಾರ ದರ್ಬಾರ್ ನಡಿಬಹುದು, ಮತದಾನೋತ್ತರ ಸಮೀಕ್ಷೆಯ ಸ್ಟೇಟ್ ವೈಸ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಉತ್ತರ ಪ್ರದೇಶದ ಲೋಕಾಧಿಪತ್ಯ ಯಾರ ಪಾಲಾಗುತ್ತೆ? ದೆಹಲಿ ಕಣಗಳಲ್ಲಿ ಗೆಲ್ಲೋ ಕಲಿಗಳ್ಯಾರು? ಮಧ್ಯಪ್ರದೇಶದಲ್ಲಿ ಯಾರಿಗೆ ಪರಾಕ್ ಹಾಕಿದ್ದಾರೆ? ಗುಜರಾತ್ನಲ್ಲಿ ಗೆದ್ದು ಬೀಗೋರ್ ಯಾರು? ಲೋಕಸಭಾ ರಣಕಣಗಳಿಗೆ ಮತದಾರರು ತಮ್ಮ ಭಾಷ್ಯ ಬರೆದಿದ್ದು, ಇದೇ ತಿಂಗಳ ನಾಲ್ಕನೇ ತಾರೀಕು ಲೋಕಸಭಾ ಚುನಾವಣಾ ಫಲಿತಾಂಶ ಪ್ರಕಟವಾಗಲಿದೆ. ಆದರೆ ಅದಕ್ಕೂ ಮೊದಲೇ ಸದ್ಯ ವಿವಿಧ ಸಂಸ್ಥೆಗಳು ನಡೆಸಿರುವ ಮತದಾನೋತ್ತರ ಸಮೀಕ್ಷೆ ಪ್ರಕಟವಾಗಿದೆ. ಇಂಡಿಯಾ ಮತ್ತು ಎನ್ಡಿಎ ಕೂಟಗಳ ಸೆಣಸಾಟದಲ್ಲಿ ಯಾವ ರಾಜ್ಯದಲ್ಲಿ ಯಾರಿಗೆ ಎಷ್ಟು ಸ್ಥಾನ ದೊರೆಯಲಿದೆ ಅನ್ನೋದು ಎಕ್ಸಿಟ್ ಪೋಲ್ನಲ್ಲಿ ಬಯಲಾಗಿದೆ. ಉತ್ತರ ಪ್ರದೇಶದಲ್ಲಿ ಮತ್ತೆ ಬಿಜೆಪಿ ದಿಗ್ವಿಜಯ ಸಾಧ್ಯತೆ. ಲೋಕಸಭಾ ಗದ್ದುಗೆ ಏರಬೇಕೆಂದ್ರೆ ಉತ್ತರ ಪ್ರದೇಶದಲ್ಲಿ ಅಧಿಕ ಸ್ಥಾನಗಳನ್ನ ಗಳಿಸಬೇಕು. ಬಿಜೆಪಿ ಪಾಲಿಗೆ ಮತಕಣಜ ಆಗಿರುವ ಉತ್ತರ ಪ್ರದೇಶದಲ್ಲಿ ಈ ಬಾರಿಯೂ ಬಿಜೆಪಿಗೆ ಅಧಿಕ ಸ್ಥಾನ ದೊರೆಯುವ ಸಾಧ್ಯತೆ ಇದೆ. ಎಂಬತ್ತು ಲೋಕಸಭಾ ಕ್ಷೇತ್ರಗಳ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಮೈತ್ರಿಕೂಟದ ಎನ್ಡಿಎ ಅರವತ್ತೊಂಬತ್ತರಿಂದ ಎಪ್ಪತ್ನಾಲ್ಕು ಸ್ಥಾನ ಗಳಿಸುವ ಸಾಧ್ಯತೆ ಇದೆ. ಇಂಡಿಯಾ ಪಡೆ ಆರರಿಂದ ಹನ್ನೊಂದು ಸ್ಥಾನ ಗೆಲ್ಲಲಿದೆ ಅಂತ ಮ್ಯಾಟ್ರಿಜ್ ಮತದಾನೋತ್ತರ ಸಮೀಕ್ಷೆ ಹೇಳಿದೆ. ಇನ್ನು ಟಿವಿ ನೈನ್ ನಡೆಸಿರುವ ಸಮೀಕ್ಷೆಯಲ್ಲಿ ಎನ್ಡಿಎ ಪಡೆ ಅರವತ್ತೈದು ಸ್ಥಾನ ಗೆಲ್ಲಲಿದ್ದು, ಇಂಡಿಯಾ ಮೈತ್ರಿಕೂಟಕ್ಕೆ ಹದಿನೈದು ಸ್ಥಾನ ಬರುವ ಸಂಭವ ಇದೆ. ಹಾಗೆ ಇಂಡಿಯಾ ನ್ಯೂಸ್ ಡೈನಮಿಕ್ಸ್ ಸರ್ವೆಯಲ್ಲಿ ಎನ್ಡಿಎಗೆ ಅರವತ್ತೊಂಬತ್ತು, ಇಂಡಿಯಾಗೆ ಹನ್ನೊಂದು ಸ್ಥಾನ ಬರುವ ಸಾಧ್ಯತೆ ಇದೆ. ಇನ್ನು ಪ್ರಧಾನಿ ಮೋದಿಯ ತವರಾದ ಗುಜರಾತ್ನಲ್ಲಿ ಈ ಬಾರಿಯೂ ಬಿಜೆಪಿ ಅತಿ ಹೆಚ್ಚು ಸ್ಥಾನ ಕಬಳಿಸಲಿದೆ ಅಂತ ಬಹುತೇಕ ಸರ್ವೆಗಳು ಹೇಳಿವೆ. ಟೈಮ್ಸ್ now survey ಪ್ರಕಾರ ಇಪ್ಪತ್ತಾರು ಸ್ಥಾನಗಳಲ್ಲಿ ಇಪ್ಪತ್ತಾರು ಬಿಜೆಪಿ ಪಾಲಾಗಲಿದೆ ಅಂತ ಹೇಳಿದೆ. ಇಂಡಿಯಾ ಟುಡೇ ಸರ್ವೆ ಪ್ರಕಾರ ಎನ್ಡಿಎಗೆ ಇಪ್ಪತ್ತೈದರಿಂದ ಇಪ್ಪತ್ತಾರು ಹಾಗೂ ಇಂಡಿಯಾಗೆ ಹೆಚ್ಚಂದ್ರೆ ಒಂದು ಸ್ಥಾನ ಪಡೆಯಬಹುದು ಅಂತ ಹೇಳಲಾಗ್ತಿದೆ. ಆಕ್ಸಿಸ್ ಮೈ ಇಂಡಿಯಾ ಕೂಡ ಎನ್ಡಿಎ ಕೂಟ ಇಪ್ಪತ್ತಾರು ಸ್ಥಾನ ಗೆಲ್ಲಲಿದೆ ಅಂತ ಹೇಳಿದೆ. ಇನ್ನು ಪದೇ ಪದೇ ಅಂಕಣ ಬದಲಿಸುವ ನಿತೀಶ್ ಕುಮಾರ್ ಆಳ್ವಿಕೆಯ ಬಿಹಾರದಲ್ಲಿ ಎನ್ಡಿಎ ಕೂಟಕ್ಕೆ ಈ ಬಾರಿ ಇಪ್ಪತ್ತೊಂಬತ್ತರಿಂದ ಮೂವತ್ಮೂರು ಸ್ಥಾನ, ಇಂಡಿಯಾ ಕೂಟಕ್ಕೆ ಏಳರಿಂದ ಹತ್ತು ಸ್ಥಾನ ಬರಲಿದೆ ಅಂತ ಇಂಡಿಯಾ ಟುಡೇ ಸಮೀಕ್ಷೆ ಹೇಳಿದೆ. ಇನ್ನು ಆಕ್ಸಿಸ್ ಮೈ ಇಂಡಿಯಾ ಪ್ರಕಾರ ಇಪ್ಪತ್ನಾಲ್ಕು ಎನ್ಡಿಎಗೆ, ಆರರಿಂದ ಏಳು ಸ್ಥಾನ ಇಂಡಿಯಾ ಕೂಟದ ಪಾಲಾಗಲಿದೆಯಂತೆ. ಹಾಗೆ ರಿಪಬ್ಲಿಕ್ ಪಿ ಮಾರ್ಕ್ ಸರ್ವೆ ಪ್ರಕಾರ ಎನ್ಡಿಎ ಮೂವತ್ತೇಳು ಸ್ಥಾನ ಗೆದ್ರೆ ಇಂಡಿಯಾ ಕೂಟ ಮೂರು ಸ್ಥಾನ ಗೆಲ್ಲುವ ಸಂಭವ ಇದೆಯಂತೆ. ಮಧ್ಯಪ್ರದೇಶದಲ್ಲಿ ಎನ್ಡಿಎ ಪಡೆ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ಸ್ಥಾನ ಗೆಲ್ಲಲಿದೆ ಅಂತ ಇಂಡಿಯಾ ಟುಡೇ ಸಮೀಕ್ಷೆ ಹೇಳಿದ್ದು, ಇಂಡಿಯಾ ಮೈತ್ರಿ ಪಡೆಗೆ ಹೆಚ್ಚಂದ್ರೆ ಒಂದು ಸ್ಥಾನ ಮಾತ್ರ ಸಿಗುತ್ತಂತೆ. ಇನ್ನು ಸಿ ವೋಟರ್ ಸಮೀಕ್ಷೆ ಪ್ರಕಾರ ಎನ್ಡಿಎ ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಸ್ಥಾನ ಗೆದ್ರೆ ಇಂಡಿಯಾ ಒಂದರಿಂದ ಮೂರು ಸ್ಥಾನ ಗೆಲ್ಲುತ್ತೆ. ಟುಡೇ ಚಾಣಕ್ಯ ಪ್ರಕಾರ ಎನ್ಡಿಎ ಇಪ್ಪತ್ತೈದರಿಂದ ಇಪ್ಪತ್ತಾರು ಪಡೆದ್ರೆ ಇಂಡಿಯಾ ಪಡೆ ಸುಮಾರು ಒಂದು ಸ್ಥಾನ ಗೆಲ್ಲಲಿದೆ ಅಂತ ಭವಿಷ್ಯ ನುಡಿದಿದೆ.
ತಮಿಳುನಾಡಿನಲ್ಲಿ ಈ ಬಾರಿ ಎನ್ಡಿಎ ಎರಡರಿಂದ ನಾಲ್ಕು ಸ್ಥಾನ ಗೆಲ್ಲಲಿದೆ ಅಂತ ಇಂಡಿಯಾ ಟುಡೇ ವರದಿ ಹೇಳಿದ್ದು, ಇಂಡಿಯಾ ಕೂಟಕ್ಕೆ ಮೂವತ್ಮೂರರಿಂದ ಮೂವತ್ತೇಳು ಸ್ಥಾನ ಬರಲಿದೆ ಅಂತ ಸಮೀಕ್ಷೆ ಹೇಳಿದೆ. ಇನ್ನು ನ್ಯೂಸ್ ಏಟೀನ್ ರ ಸರ್ವೆ ಪ್ರಕಾರ ಎನ್ಡಿಎ ಒಂದರಿಂದ ಮೂರು ಸ್ಥಾನ ಗೆದ್ರೆ ಇಂಡಿಯಾ ಕೂಟ ಮೂವತ್ತಾರರಿಂದ ಮೂವತ್ತೊಂಬತ್ತು ಸ್ಥಾನ ಗೆಲ್ಲಲಿದೆಯಂತೆ. ಏಳು ಕ್ಷೇತ್ರಗಳ ದೆಹಲಿಯಲ್ಲಿ ಎನ್ಡಿಎ ಅಭ್ಯರ್ಥಿಗಳು ಸುಮಾರು ಆರರಿಂದ ಏಳು ಕಡೆ ಗೆಲ್ಲಲಿದ್ದಾರೆ ಅಂತ ಇಂಡಿಯಾ ಟುಡೇ ವರದಿ ಹೇಳಿದ್ದು, ಇಂಡಿಯಾ ಕೂಟ ಹೆಚ್ಚಂದ್ರೆ ಒಂದು ಕ್ಷೇತ್ರ ಮಾತ್ರ ಗೆಲ್ಲಲಿದೆಯಂತೆ. ಇನ್ನು ನಲವತ್ತೆಂಟು ಸ್ಥಾನಗಳ ಮಹಾರಾಷ್ಟ್ರದಲ್ಲಿ ಎನ್ಡಿಎ ಇಪ್ಪತ್ತೆರಡರಿಂದ ಇಪ್ಪತ್ತಾರು ಸ್ಥಾನ ಗೆಲ್ಲಲಿದೆ. ಇಂಡಿಯಾ ಕೂಟ ಇಪ್ಪತ್ಮೂರರಿಂದ ಇಪ್ಪತ್ತೈದು ಸ್ಥಾನ ಗಳಿಸಲಿದೆ ಅಂತ ಸಿ ವೋಟರ್ ಸಮೀಕ್ಷೆ ಹೇಳಿದೆ. ಹಾಗೆ ಮೂವತ್ಮೂರು ಸ್ಥಾನಗಳಲ್ಲಿ ಎನ್ಡಿಎ ಗೆದ್ರೆ ಹದಿನೈದು ಸ್ಥಾನಗಳಲ್ಲಿ ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿಗಳು ಗೆಲ್ಲಲಿದ್ದಾರೆ ಅಂತ ಟುಡೇಸ್ ಚಾಣಕ್ಯ ತನ್ನ ಸಮೀಕ್ಷೆಯಲ್ಲಿ ತಿಳಿಸಿದೆ. ಏನೇ ಹೇಳಿ, ಮತದಾನೋತ್ತರ ಸಮೀಕ್ಷೆಗಳು ಏನೇ ಇದ್ರೂ ಇನ್ನೆರಡು ದಿನದಲ್ಲಿ ಅಂತಿಮ ಫಲಿತಾಂಶ ಹೊರಬೀಳಲಿದೆ. ಗದ್ದುಗೆ ಎನ್ಡಿಎಗೋ ಇಂಡಿಯಾ ಮೈತ್ರಿಕೂಟಕ್ಕೋ ಅನ್ನೋದು ಗೊತ್ತಾಗಲಿದೆ. Bureau report, T V nine.